ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ ಸ್ನೇಹಿತರ. ಏನು ಮಾಡ್ತೀರಾ, ಒಂದೆರಡು ಮೂರು ದಿವಸ ನನಗೆ ಹೊಟ್ಟೆ ನೋವು ತುಂಬಾ ಜಾಸ್ತಿ ಆಗಿಬಿಟ್ಟಿದೆ ಫ್ರೆಂಡ್ಸ್. ಏನೋ ಗೊತ್ತಿಲ್ಲ ಫ್ರೆಂಡ್ಸ್. ಅದಕ್ಕೆ ಕಸ ತೆಗಿಯೋಕ್ಕದು ಒಂದು ಎರಡು 8 ದಿವಸ ಬೆಳಗ್ಗೆನೇ ಎದ್ದು ಬಿಟ್ಟು ಹೋಗಿ ಸಾಯಂಕಾಲ ಬಂದು ಮತ್ತು 2 ಗಂಟೆಲಿಂದ ಗೊಬ್ಬರ ಒಜ್ಜಿ ಒಜ್ಜಿ ಹೊತ್ಕೊಂಡು ಹೊಡೆದಕ್ಕೆ ಆಗ್ಯದೋ ಏನಾಗಿದೆ ಫ್ರೆಂಡ್ಸ್ ಗೊತ್ತಿಲ್ಲ ಫ್ರೆಂಡ್ಸ್. ನನಗೆ ಹೊಟ್ಟೆ ನೋವಂತೂ ತುಂಬ ಜಾಸ್ತಿನೇ ಇದೆ ಸ್ನೇಹಿತರೆ. ನಾನು ಸಿಜಲಿಂಗ್ ಇದು ಆಪ್ರೇಷನ್ ಮಾಡಿಸ್ಕೊಂಡಿನಲ್ಲ ರೀ ಸ್ನೇಹಿತರೆ. ಆಪ್ರೇಷನ್ ಮಾಡಿಸ್ಕೊಂಡು ಒಂದು ವರ್ಷ ಅಷ್ಟೇ ಆಯಿತು ಫ್ರೆಂಡ್ಸ್. ನಾನು ಅದಕ್ಕೆ ನಾನು 2 ತಿಂಗಳಿಗೊಮ್ಮೆ 3 ತಿಂಗಳಿಗೊಮ್ಮೆ ನನಗೆ ಹೊಟ್ಟೆ ನೋವೇ ಕಾಣಿಸುತ್ತೆ ಫ್ರೆಂಡ್ಸ್. ಯಾಕೋ ಗೊತ್ತಿಲ್ಲ ಫ್ರೆಂಡ್ಸ್. 2 ತಿಂಗಳು ಚೆನ್ನಾಗಿರುತ್ತೇನೆ, ಮತ್ತು 2 ತಿಂಗಳಿಗೊಮ್ಮೆ ಮತ್ತು ಹೊಟ್ಟೆ ನೋವೇ ಕಾಣಿಸ್ಕೊತೆ ಫ್ರೆಂಡ್ಸ್. ಏಕೋ ಅನ್ನೋ ಗೊತ್ತಿಲ್ಲ. ಆಸ್ಪತ್ರೆ ಎಲ್ಲ ತೋರಿಸ್ಕೊಂಡು ಬಂದೆ ಫ್ರೆಂಡ್ಸ್. ಅದಕ್ಕೆ ಅಡ್ಮಿಂಟ್ ಆಗು ಅಂತ ಅಂದರು ಫ್ರೆಂಡ್ಸ್. ನಾನು ಮಕ್ಕಳೆಲ್ಲ ತಗೊಂಡು ಬೇರೆ ಊರಲ್ಲಿ ಕೆಲಸ ಮಾಡೋಕ್ಕಂತ ಬಂದೀವಿ ಫ್ರೆಂಡ್ಸ್. ಅಡ್ಮಿಂಟ್ ಆದರೆ ಅಲ್ಲೆಲ್ಲ ನಮ್ಮನ್ನು ನೋಡ್ಕೋರು, ಕೇರ್ ಮಾಡೋರು ಯಾರು ಅಂತೇಳಿ ನಾನು ಅಡ್ಮಿಂಟ್ ಆಗಲಿಲ್ಲ ಫ್ರೆಂಡ್ಸ್. ಅದಕ್ಕೆ ನಮ್ಮೂರಲ್ಲಿದ್ದರೆ ನಮ್ಗೆ ಭಯ ಇರೋದಿಲ್ಲ ಫ್ರೆಂಡ್ಸ್. ಅದಕ್ಕೆ ನನ್ನ ಮಕ್ಕಳನ್ನೆಲ್ಲ ತೊಗೊಂಡು ನಾನು ಅಡ್ಮಿಂಟ್ ಆಗೋಕ್ಕೆ ಭಯಪಟ್ಟು ನಾನು ಅಡ್ಮಿಂಟ್ ಆಗಲಿಲ್ಲ ಫ್ರೆಂಡ್ಸ್. ಅದಕ್ಕೆ ಗೋಲಿ ಅಷ್ಟೇ ಗುಳ್ಗೆ ತೊಗೊಂಡು ಮನೆಗೆ ಬಂದೇವಿ ಫ್ರೆಂಡ್ಸ್. ಅದಕ್ಕೆ ನನಗೆ ನಡೆಯೋಕ್ಕೂ ಆಗ್ತಾ ಇರಲಿಲ್ಲ ಫ್ರೆಂಡ್ಸ್. ನಾನು ಆಟೋ ಮಾಡಿಕೊಂಡು ನಮ್ಮ ಯಜಮಾನರು ಆಸ್ಪತ್ರೆಗೆ ಒಯ್ದರು ಫ್ರೆಂಡ್ಸ್. ನನಗೆ ಅಷ್ಟೊಂದು ಹೊಟ್ಟೆ ನೋವು ಕಾಣಿಸಿತ್ತು ಫ್ರೆಂಡ್ಸ್. ಅದಕ್ಕೆ ನನಗೆ ಏಕೋ ಗೊತ್ತಿಲ್ಲ ಫ್ರೆಂಡ್ಸ್, 2 ತಿಂಗಳಿಗೊಮ್ಮೆ ನನಗೆ 2 ತಿಂಗಳು ಚೆನ್ನಾಗಿರುತ್ತೇನೆ, 2 ತಿಂಗಳಿಗೊಮ್ಮೆ ಹೊಟ್ಟೆ ನೋವು ಕಾಣಿಸುತ್ತೆ. ಈಗ ನನಗೆ ಒಟ್ಟು 5 ಸರಿ ಆಯಿತು ಫ್ರೆಂಡ್ಸ್, ಈ ರೀತಿ ಹೊಟ್ಟೆ ನೋವು ಕಾಣಿಸ್ಕೊತಾ ಇದೆ. ಏಕೋ ಗೊತ್ತಿಲ್ಲ ಫ್ರೆಂಡ್ಸ್. ಅದಕ್ಕೆ ನನಗೆ ಹೊಟ್ಟೆ ನೋವು ಅಂತೂ ತುಂಬಾ ಕಾಣಿಸ್ಕೋತಾ ಇತ್ತು ಫ್ರೆಂಡ್ಸ್. ಅದಕ್ಕೆ ನಾನು ಏನೂ ಕೂಡ ಅಡುಗೆನೂ ಮಾಡಲಿಲ್ಲ ಫ್ರೆಂಡ್ಸ್. ಅದಕ್ಕೆ ಜ್ಯೂಸ್ ಅಷ್ಟೇ ಕುಡಿದು ಅದಕ್ಕೆ ಇವತ್ತು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳೋ ಅಂತ ಶೇರ್ ಮಾಡ್ಕೋತಾ ಇದ್ದೀನಿ ನೋಡಿರಿ ಫ್ರೆಂಡ್ಸ. ಅದಕ್ಕೆ ಬೇರೆಯವರು ಫೋನ್ ತೊಗೊಂಡು ಪ್ಲೇ ಲಿಸ್ಟು ಓಪನ್ ಮಾಡಿಬಿಟ್ರೆ ವಾಚ್ ಅವರ್ ಕಂಪ್ಲೀಟ್ ಆಗುತ್ತೆ ಅಂತ ನಾನು ಒಂದು ವೀಡಿಯೋಸ್ದಲ್ಲಿ ನೋಡಿದೆ ಫ್ರೆಂಡ್ಸ್. ಯಾರಾದರೂ ನನಗೆ ಪ್ಲೇ ಲಿಸ್ಟ್ ಓಪನ್ ಮಾಡಿ ಕಂಪ್ಲೀಟ್ ಮಾಡಿ ಅಂತ ನಾನು ಕೇಳ್ಕೊಳ್ಳುತ್ತೇನೆ. ಸಿಂಪಲ್ಲಾಗಿ ಕೈಗೊಜ್ಜು ಯಾವ ರೀತಿ ಮಾಡೋದಂತ ನೋಡ್ಕೊಂಬರೋಣ ಬರ್ರಿ ಫ್ರೆಂಡ್ಸ. ಅದಕ್ಕೆ ನೋಡಿರಿ, ನಾನು ಇವಾಗ ಅಷ್ಟೇ ಹುಂಚಿಕಾಯಿ ಹುಳಿ ಹಿಂಡಿ ಇಟ್ಕೋತಾ ಇದ್ದೀನಿ ನೋಡಿರಿ. ತಣ್ಣೀರಲ್ಲಿ ಹುಂಚಿಕಾಯಿ ಹುಳಿ ಹುಂಚಿ ಇಟ್ಟು ಹುಂಚಿಕಾಯಿ ಹುಳಿ ಹಿಂಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ನನಗೆ ಸ್ವಲ್ಪ ಆರಾಮಿಲ್ಲ ರೀ, ಅದಕ್ಕೆ ಮಾತು ಸ್ವಲ್ಪ ಇದು ಆಗ್ತಾಯಿದೆ ಫ್ರೆಂಡ್ಸ್. ಎಲ್ಲರೂ ಕೂಡ ಕ್ಷಮಿಸ್ರಿ. ಅದಕ್ಕೆ ನಮ್ಮ ಮಗಳು ಅಷ್ಟೇ, ನಾನು ಅಕ್ಕಿ ತೊಳೆದ್ಬಿಟ್ಟು ಹಾಕಿದ್ರಿ, ನಮ್ಮ ಮಗಳನ್ನೇ ಅನ್ನ ಮಾಡಿದ್ರಿ ಫ್ರೆಂಡ್ಸ್. ಅದಕ್ಕೆ ಒಲೆ ಮೇಲೆ ಕುಂತು ನಂಗೆ ಮಾಡೋಕೆ ಹೊಟ್ಟೆ ಅಂತೂ ಭಾಳ ನೋಯ್ತದೆ ಫ್ರೆಂಡ್ಸ್. ನಾ ಏನೂ ಕೂಡ ಮಾಡಲಿಲ್ಲ, ನಮ್ಮ ಮಗಳೇ ಅನ್ನ ಮಾಡಿದ್ದು ಫ್ರೆಂಡ್ಸ್. ಅದಕ್ಕೆ ನಾನು ಹುಣ್ಚಿಕಾಯಿ ಹುಳಿ ಹಿಂಡಿ ಸ್ವಲ್ಪ ಸಾಂಬಾರು ಮಾಡಿದ್ರಾಯ್ತು ಅಂಥೇಳಿ ಅದಕ್ಕೆ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಅದಕ್ಕೆ ಬಾಯೆಲ್ಲ ಕಹಿ ಕಹಿ ಆಗಿಬಿಟ್ಟಿದೆ ಫ್ರೆಂಡ್ಸ್, ಏಕೋ ಗೊತ್ತಿಲ್ಲ ಫ್ರೆಂಡ್ಸ್, 2-3 ದಿವಸ ಆಯಿತು ಕಹಿ ಆಗಿಬಿಟ್ಟಿದೆ. ಅದಕ್ಕೆ ಈ ರೀತಿ ಮಾಡ್ಕೊಂಡು ನೋಡ್ರಿ ಬಾಯಿ ಸ್ವಲ್ಪ ರುಚಿ ಬರುತ್ತೆ ಫ್ರೆಂಡ್ಸ್. ಅದಕ್ಕೆ ನಾನು ಕೈಗೊಜ್ಜು ಮಾಡ್ತಾಯಿದ್ದೀನಿ ನೋಡಿರಿ. ಸ್ವಲ್ಪ ಹುಣ್ಚಿಕಾಯಿ ಹುಳಿ ಹಿಂಡ್ಕೊಂಡು ಅದರಲ್ಲಿ ಸ್ವಲ್ಪ ಉಪ್ಪು, ಸ್ವಲ್ಪ ಖಾರದ ಪುಡಿ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ ನೋಡಿರಿ ಇದರಲ್ಲಿ. ಅದಕ್ಕೆ ನೋಡಿ ಸ್ನೇಹಿತರೆ, ಪ್ಲೇ ಲಿಸ್ಟ್ ಓಪನ್ ಮಾಡಿ ಬಿಡಿ ಫ್ರೆಂಡ್ಸ್. ನನಗೆ ಯಾರೂ ಕೂಡ ಸ್ನೇಹಿತರು ಎಲ್ಲ ಇಲ್ಲ ಸ್ನೇಹಿತರೆ, ನಾನು ಬೇರೆ ಊರಲ್ಲಿ ಕೆಲಸ ಮಾಡೋಕ್ಕಂತ ಬಂದೀವಿ ಫ್ರೆಂಡ್ಸ್. ಅದಕ್ಕೆ ನಿಮ್ಮನ್ನೇ ನಂಬಿದ್ದೇನೆ ಫ್ರೆಂಡ್ಸ್. ನೀವು ಎಲ್ಲರೂ ಕೂಡ ನನಗೆ ಫ್ರೆಂಡ್ಶಿಪ್ ಸಿಕ್ಕಿದ್ರು ನಾನು ಭಾಳ ಅದೃಷ್ಟವಂತ ಫ್ರೆಂಡ್ಸ್. ನೀವೆಲ್ಲರೂ ಕೂಡ ನನಗೆ ಪ್ಲೇ ಲಿಸ್ಟು ಓಪನ್ ಮಾಡಿ ಬಿಡಿ ಅಂತ ನಾನು ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ ಫ್ರೆಂಡ್ಸ್. ನಾನು ಏನಾದರೂ ತಪ್ಪಾಗಿ ಮಾತನಾಡಿದರೆ ಎಲ್ಲರೂ ಕೂಡ ಕ್ಷಮಿಸಿ ಫ್ರೆಂಡ್ಸ್. ಅದಕ್ಕೆ ನೋಡಿರಿ, ನಾನು ಇವಾಗ ಬೆಳ್ಳುಳ್ಳಿಯನ್ನು ಒಂದು ಗಿಲಾಸ್ಲಿಂದ ಜಜ್ಜಿ ತಕ್ಕೋತಾ ಇದ್ದೀನಿ ರೀ. ಒಳ್ಳೆ ರೀ, ಅದಕ್ಕೆ ಮನೇಲಿದ್ದರೆ ಒಳ್ಳೆ ಎಲ್ಲ ಇರೋದ್ರಿ. ನಾವು ಬೇರೆ ಊರಲ್ಲಿ ಬಂದ್ವಿ, ಒಂದಿತ್ತು ಒಂದಿಲ್ದಂಗೆ ಮಾಡಿಕೊಂಡು ಊಟ ಮಾಡ್ತೇವೆ ನೋಡಿರಿ ಫ್ರೆಂಡ್ಸ್. ನೋಡ್ಬೋದು ರೀ ನಮ್ಮದೆಲ್ಲನೂ ವೀಡಿಯೋಸ್ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಯಾರು ಕೂಡ ಸ್ಕಿಪ್ ಮಾಡದೆ ವೀಡಿಯೋ ಪೂರ್ತಿಯಾಗಿ ನೋಡಿ ಅಂತ ನಾನು ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ ಫ್ರೆಂಡ್ಸ್. ಯಾರು ಕೂಡ ನನ್ನ ಕೈ ಬಿಡೋಕ್ಕೆ ಹೋಗಬೇಡ್ರಿ. 1000ಕ್ಕೆ ಸಪೋರ್ಟ್ ಮಾಡಿದ್ರೆ ವಾಚ್ ಟೈಮ್ ನಿಮ್ಮ ಕೈಯಲ್ಲಿದೆ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ಇದ್ದರೆ ನಾನು ಮುಂದೆ ಬರೋಕ್ಕೆ ಸಾಧ್ಯ ನೋಡಿ ಫ್ರೆಂಡ್ಸ್. ಪ್ಲೀಸ್ ನನಗೆ ಪ್ಲೇ ಲಿಸ್ಟು ಓಪನ್ ಮಾಡಿ ಬಿಡಿ ಸ್ನೇಹಿತರೆ. ನನ್ನ ವೀಡಿಯೋಸ್ದಲ್ಲಿ ಹೋಗಿ ಪ್ಲೇ ಲಿಸ್ಟ್ ಓಪನ್ ಮಾಡಿ ಬಿಡಿ ಅಂತ ನಾನು ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ ಫ್ರೆಂಡ್ಸ್. ನಾನು ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸಿ ಫ್ರೆಂಡ್ಸ್. ನಾನು ನಿಮ್ಮನ್ನೇ ಕೇಳಿಕೊಳ್ಳೋದೆ ಫ್ರೆಂಡ್ಸ್. ನನಗೆ ಯಾರೂ ಕೂಡ ಇಲ್ಲ, ನಿಮ್ಮನ್ನೇ ನಂಬಿ ಬಂದಿದ್ದೇನೆ ಫ್ರೆಂಡ್ಸ್. ನನ್ನ ಕೈ ಯಾವತ್ತೂ ಕೂಡ ಬಿಡಲ್ಲ ಅಂತ ತಿಳ್ಕೊಂಡಿದ್ದೀನಿ ಫ್ರೆಂಡ್ಸ್. ನಿಮ್ಮೆಲ್ಲರಲ್ಲಿ ಕೇಳಿಕೊಳ್ಳುತ್ತೇನೆ ಫ್ರೆಂಡ್ಸ್, ಪ್ಲೇ ಲಿಸ್ಟು ಓಪನ್ ಮಾಡಿ ಬಿಡಿ ಫ್ರೆಂಡ್ಸ್. ನನಗೆ ವಾಚ್ ಟೈಮು ಕಂಪ್ಲೀಟ್ ಆಗುತ್ತೆ ಫ್ರೆಂಡ್ಸ್. ಅದಕ್ಕೆ ನಾನು ನಿಮಗೆ ಕೇಳಿಕೊಳ್ಳುತ್ತಿದ್ದೇನೆ. ನಮ್ಮ ಮಗಳು ನೋಡಿರಿ ಅನ್ನ ಯಾವ ರೀತಿ ಮಾಡ ಅಂತ ಚೆನ್ನಾಗಿ ಅನ್ನ ಮಾಡ್ಯಾಳ್ರಿ ಪಾಪ ನಮ್ಮ ಮಗಳು. ಅದಕ್ಕೆ ನಾನು ಮಾಡೋಕ್ಕಾಗಲಿಲ್ಲಲ್ರಿ. ಅದಕ್ಕೆ ಕೈಗೊಜ್ಜು ಮಾಡಿ ಇವಾಗ ಸಾರು ಮಾಡಿ ಊಟ ಮಾಡ್ತಾಯಿದ್ದೀನಿ ನೋಡಿರಿ ಫ್ರೆಂಡ್ಸ್. ಅದಕ್ಕೆ ಬಡವರ ಮನೆ ಸಿಂಪಲ್ ಆದ ಅನ್ನ, ಕೈಗೊಜ್ಜು, ಸಾಂಬಾರು ಊಟ ಮಾಡ್ತಾಯಿದ್ದೀವಿ ಫ್ರೆಂಡ್ಸ್. ಎಲ್ಲ ಸ್ನೇಹಿತರು ಊಟ ಮಾಡೋಣ ಬರ್ರಿ ಅಂತ ಕೇಳಿಕೊಳ್ಳುತ್ತೇನೆ ಫ್ರೆಂಡ್ಸ್. ನೋಡಿ, ನಾವು ಸಂಜೆ ಬ್ಲಾಗ್ ಇದು. ನಾವು ಸಂಜೆಗೆ ಎಲ್ಲಿ ಊಟ ಮಾಡೋದು ಅಂತೇಳಿ ಕಿಶಿಂದ ಅಂದ್ಕೊಂಡಿದ್ದೆ ಸ್ನೇಹಿತರೆ. ಅದಕ್ಕೆ ಮಕ್ಕಳು ಊಟ ಮಾಡಿರಲಿಲ್ಲ. ಅದಕ್ಕೆ ಅವರಿಗೆ ಊಟ ಮಾಡಿಸೋಣ ಅಂಥೇಳಿ ನಾನು ಕೈಗೊಜ್ಜು ಸ್ವಲ್ಪ ಅನ್ನ, ಅದು ಅನ್ನ ಮಗಳೇ ಮಾಡಿದ್ರಿ, ನಾನು ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್. ಅದಕ್ಕೆ ಅವರಿಗೆ ಕೈಗೊಜ್ಜು ಅನ್ನ ಮಾಡಿ ಊಟ ಮಾಡಿಸ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಕೂಡ ಜಾಸ್ತಿ ಬಿರ್ಸಂದದು ಏನು ಕೂಡ ಉಣ್ಬೇಡ ಅಂದಾರೆ ಫ್ರೆಂಡ್ಸ್. ನಾನು ಅದಕ್ಕೆ ಮೆತ್ತ ಮೆತ್ತಂದು ಬಾಯಿ ಕಹಿ ಆಗಿಬಿಟ್ಟಿತ್ತಲ್ಲ ಫ್ರೆಂಡ್ಸ್, ಅದಕ್ಕೆ ಈ ರೀತಿ ಮಾಡಿಕೊಂಡ್ರೆ ಬಾಯಿ ರುಚಿ ರುಚಿ ಆಗುತ್ತೆ ಅಂಥೇಳಿ ನಾನು ಕೂಡ ಅದನ್ನೇ ಅನ್ನ ಸಾರು ಉಣ್ತಾಯಿದ್ದೀನಿ ನೋಡಿರಿ. ಅದಕ್ಕೆ ನಮ್ಮ ಮಕ್ಕಳು ಕೂಡ ಉಣಲ್ರಿ ಅವರು. ನಾನು ಮಕ್ಕೊಂಡಿದ್ದು ನೋಡಿ ಅವರು ಕೂಡ ಹಾಗೆ ಇರ್ತಾಯಿದ್ರು ಫ್ರೆಂಡ್ಸ್. ನನಗೆ ಅದಕ್ಕೆ ನನ್ನ ಸಲುವಾಗಿ ನನ್ನ ಮಕ್ಕಳು ಉಪವಾಸ ಇರೋದು ನನಗೆ ಚೆನ್ನಾಗಿ ಅನ್ಸೋದಿಲ್ಲ ಸ್ನೇಹಿತರೆ. ನಂದು ಹೇಗೋ ನಡೆಯುತ್ತೆ ಸ್ನೇಹಿತರೆ. ಮಕ್ಕಳಂತೂ ಊಟ ಮಾಡದೇ ಇದ್ದರೆ ಮಕ್ಕಳ ಕಡೆ ಒಂದು ಚಿಂತೆ ರೀ ಸ್ನೇಹಿತರೆ ನನಗೆ. ನಂದೊಂದು ಹೊಟ್ಟೆ ಭಾಳ ಕಡಿತೈತ್ರಿ, ಮಕ್ಕಳಿಗಾಗಿ ಊಟ ಮಾಡಿಸ್ತಾ ಇದ್ದೀನಿ ನೋಡಿರಿ. ಏನು ಮಾಡ್ತೀರಾ ಸ್ನೇಹಿತರೆ, ಯಾರ್ದು ಕಣ್ಣು ಬಿದ್ದದೇನೋ ನೋಡಿ ಸ್ನೇಹಿತರೆ. ನಾನು ಕೆಲಸ ಮಾಡಿದಷ್ಟು ಆಸ್ಪತ್ರೆಗೆ ಹೋಗ್ತಾಯಿದೆ ಸ್ನೇಹಿತರೆ. ನನಗೆ 5 ಸರಿ ಐತೆ ನೋಡಿ ಸ್ನೇಹಿತರೆ. ಮತ್ತು ನಾಳೆ ಸಿಗ್ತೀನಿ. ನಮಸ್ಕಾರ.